ನಮಸ್ಕಾರ. B P L ration card ಇದ್ದವರಿಗೆ ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರಿಗೆ, ಇಲ್ಲಿ ಎ ಪಿ ಎಲ್ಗೆಲ್ಲ ಅಂತ್ಯೋದಯ ಮತ್ತೆ B P L ration card ಇದ್ದವರಿಗೆ ಒಂದು ಮಹತ್ವದ ಒಂದು ತೀರ್ಪು ಬಂದಿದೆ. ಸೊ ಸ್ಪೆಷಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಯಾರಿಗೆಲ್ಲ ತೊಂದರೆ ಆಗ್ತಾ ಇದೆ, ಯಾರಿಗೆಲ್ಲ ಹಣ ಬರ್ತಿಲ್ಲ, ರೇಷನ್ಗಳು ಸರಿಯಾಗಿ ಕೊಡ್ತಿಲ್ಲ, ಇದ್ರ ಬಗ್ಗೆ ಸರ್ಕಾರ ಫೈನಲಿ ಎಚ್ಚೆತ್ಕೊಂಡಿದೆ. ಇವಾಗ ಅದನ್ನ ವಿಂಗಡಣೆ ಮಾಡಿ ಎಷ್ಟು ಪೆಂಡಿಂಗ್ ಇದೆ, ನಾವೆಷ್ಟು ಕೊಡ್ತೀವಿ ಅಂತ ಹೇಳಿ ಪ್ರತಿಯೊಂದನ್ನು ಡೀಟೇಲ್ ಆಗಿ ಕೊಟ್ಬಿಟ್ಟಿದ್ದಾರೆ. ಸೊ ಚಿಂತೆ ಮಾಡಬೇಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ತಿಂಗಳು ನಿಮ್ಗೆ ರೇಷನ್ ಎಷ್ಟು ಸಿಗ್ತಾ ಇದೆ, ಏನ್ ಕತೆ ಎಲ್ಲರಿಗೂ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಅನ್ನಭಾಗ್ಯ ಯೋಜನೆದು ಹಣ ಅಂತೂ ಇನ್ನ ಮೂರು ತಿಂಗಳದ ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ಸದ್ಯಕ್ಕಂತೂ ಮಾಹಿತಿನ ಹೇಳ್ತಿಲ್ಲ ನಾವ್ ಯಾವತ್ತು ಕೊಡ್ತೀವಿ ಅಂತ. ಯಾಕಂದ್ರೆ ಗೃಹಲಕ್ಷ್ಮಿನೇ ಹದಿನಾರನೇ ಕಂತಿನ ಹಣನೇ ಇನ್ನೂ ಫೈನಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಇನ್ನೂ ಎಲ್ಲರಿಗೂ ಆಗ್ಲಿಲ್ಲ ಹಂಡ್ರೆಡ್ ಪರ್ಸೆಂಟ್. ಸೊ ಇದು ಮುಗಿದ ನಂತರ ಅನ್ನಭಾಗ್ಯ ಯೋಜನೆ ಹಣನ ಕೊಡ್ತಾರೆ. ಮಧ್ಯದಲ್ಲಿ ಒಂದೆರಡು ಮೂರು ವಿಡಿಯೋದಲ್ಲಿ ಹೇಳಿದ್ರು ಅವರು ನಾವು ಬಿಟ್ಟಿದೀವಿ ಅಂತ ಹೇಳಿ, ಬಟ್ ಯಾರಿಗೂ ತಲುಪಲಿಲ್ಲ ಅಮೌಂಟು. ಸೊ ಹಾಗಾಗಿ ಆ ಈ ಒಂದು ಪೆಂಡಿಂಗ್ ಅಮೌಂಟ್ ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಬಟ್ ರೇಷನ್ನಿನ ಬಗ್ಗೆ ಒಂದು ಕ್ಲಾರಿಟಿನ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಈಗ ಏನಾಗಿತ್ತು ಅಂತ ಹೇಳಿದ್ರೆ, ಲಾಸ್ಟ್ ಮಂತು ತುಂಬಾ ಜನಕ್ಕೆ ರೇಷನ್ ಸಮೇತ ಸಿಕ್ಕಿರ್ಲಿಲ್ಲ. ಅಕ್ಕಿ ಅಥವಾ ನಿಮ್ಗೆ ಏನು ರೇಷನ್ ಡಿಪೋಗಳಲ್ಲಿ ಏನು ಸೌಲಭ್ಯಗಳಿದೆ ಆ ಅಕ್ಕಿ ಸಮೇತ ಸಿಕ್ಕಿರ್ಲಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ನ ರೈಸ್ ಮಾಡಿದ್ದಾರೆ. ಏನಕ್ಕೆ ಸಿಕ್ಕಿರ್ಲಿಲ್ಲ ಅಂತ ಅಂದ್ರೆ, ಮೊದಲನೇದಾಗಿ ನಮ್ಮಲ್ಲಿ ಅಕ್ಕಿ ಶಾರ್ಟೇಜ್ ಇತ್ತು. ಈ ತಿಂಗಳಿಂದ ನಮಗೆ ಹತ್ತು ಕೆಜಿ ಅಕ್ಕಿ ಸಿಗ್ತದೆ, ಕರೆಕ್ಟ್ ಅಲ್ವಾ? ಈಗ ಸರ್ಕಾರದ ಹತ್ರ ಅಕ್ಕಿ ಇದೆ, ನಮ್ಗೆ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಹಣ ಇನ್ ಮುಂದೆ ಅನ್ನಭಾಗ್ಯ ಹಣ ನಮ್ಗೆ ಸಿಗೋದಿಲ್ಲ. ಈಗ ಅಕ್ಕಿ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಇನ್ನೊಂದು ವಿಚಾರ ಏನಾಗಿದೆ ಅಂತ ಅಂದ್ರೆ, ಹೋದ್ ತಿಂಗಳು ಫೆಬ್ರವರಿಯಲ್ಲಿ ತುಂಬಾ ಜನಕ್ಕೆ ಅಕ್ಕಿ ಸಿಕ್ಕಿಲ್ಲ. ಸೊ ಹಾಗಾಗಿ ಹೋದ್ ತಿಂಗಳದು ನಿಮಗೆ ಏನು ಕನ್ಸೆಷನ್ ಅಂತ ಹೇಳ್ಬಿಟ್ಟು ಐದು ಕೆ ಜಿ ಅಕ್ಕಿನ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಸರ್ಕಾರದವರು. ಸೊ ಇವಾಗ ಕೆಲವ್ರಿಗೆ ಸಿಕ್ಕಿತ್ತು, ಕೆಲವ್ರಿಗೆ ಸಿಕ್ಕಿಲ್ಲ. ಇವಾಗ ಒಂದು ತಿಂಗಳು ಆಗೋಯ್ತು ಅಂತ ಅಂದ್ರೆ ಅದರದ್ದು ಒಂದು ಕೋಟ ಮುಗಿಯುತ್ತೆ. ಅದ್ರ ಬಗ್ಗೆ ಮತ್ತೆ ಹೋದ್ ತಿಂಗಳು ಸಿಕ್ಕಿಲ್ಲ ಅಂತ ಹೇಳಿ ತುಂಬಾ ಜನ ಕಂಪ್ಲೇಂಟ್ ಮಾಡಿದ್ರು. ಅವ್ರಿಗೆ ನಾವ್ ಅನ್ಕೊಂಡ್ವಿ ಮುಂದಿನ ತಿಂಗಳು ಅದು ಕ್ಯಾರಿ ಓವರ್ ಮಾಡ್ತಾರೆ, ಮುಂದಿನ ತಿಂಗಳು ಅದಕ್ಕೆ ಎಕ್ಸ್ಟ್ರಾ ಸೇರಿ ಅಕ್ಕಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಆ ರೀತಿ ಇಲ್ಲ. ಈ ಈ ಒಂದು ತಿಂಗಳು ಮಾರ್ಚಲ್ಲಿ ನಮ್ಗೆ ಏನ್ ಇವಾಗ ರೇಷನ್ ಕೊಡ್ತಾರಲ್ಲ, ಈ ರೇಷನ್ ಅಲ್ಲಿ ಎಲ್ಲರಿಗೂ additional five K G ration ಅಕ್ಕಿನ ಕೊಡ್ತಾ ಇದ್ದಾರೆ. ಸೊ ನಿಮ್ಗೆ ಇವಾಗ ಹತ್ತು ಕೆಜಿ ಅಕ್ಕಿ ಸಿಗುತ್ತೆ, ಐದ್ ಕೆಜಿ ಕೇಂದ್ರ ಸರ್ಕಾರದ್ದು, ಈಗ ಐದ್ ಕೆಜಿ ಅನ್ನಭಾಗ್ಯ ದುಡ್ಡೇನ್ ಸಿಗ್ತದೆ ಅದ್ರ ಬದಲಾಗಿ ಅಕ್ಕಿ ಸಿಗುತ್ತೆ. ಇದ್ರ ಜೊತೆಗೆ ಪ್ಲಸ್ ಐದು ಕೆಜಿ ಉಚಿತವಾಗಿ ಅಕ್ಕಿನ ಸರ್ಕಾರದವರು ಕೊಡ್ತಾ ಇದ್ದಾರೆ. ಇದೇನಕ್ಕೆ ಅಂದ್ರೆ ಲಾಸ್ಟ್ ಮಂತ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ರೇಷನ್ ಎಲ್ಲರಿಗೂ ತಲುಪಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕಾಂಪ್ಲಿಮೆಂಟರಿ ಅಂತ ಹೇಳ್ಬಿಟ್ಟು ನಿಮ್ಗೆ ಈ ತಿಂಗಳು ಮಾರ್ಚ್ ಅಲ್ಲಿ ಹದಿನೈದು ಕೆಜಿ ಅಕ್ಕಿ B P L ration card ಇದ್ದವರಿಗೆ ಸಿಗ್ತಾ ಇದೆ. ಇದು B P L ration card ಇದ್ದವರಿಗೆ ಮಾತ್ರ ಅಡಿಷನಲ್ ಐದು ಕೆಜಿ ಅಕ್ಕಿ ಸಿಗ್ತಾ ಇದೆ. ಎ ಪಿ ಎಲ್ ಅವ್ರೇನ್ ರೇಷನ್ ತಗೊಳ್ಳಲ್ಲ, ಅವ್ರಿಗೇನು ಇಲ್ಲಿ ಮಾಹಿತಿ ಇಲ್ಲ. ಇದ್ರ ಜೊತೆಗೆ ಅಂತ್ಯೋದಯ ಕಾರ್ಡ್ ಬಗ್ಗೆನೂ ನಾನು ಹೇಳ್ದೆ ನಿಮ್ಗೆ. ಅಂತ್ಯೋದಯ ಕಾರ್ಡ್ ಅವ್ರಿಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಸಿಗ್ತಾ ಇದೆ. ಹಾಗಾದ್ರೆ ಎಷ್ಟು ಎಕ್ಸ್ಟ್ರಾ ಸಿಗುತ್ತೆ ಅಂತ ಹೇಳ್ತೀನಿ ನೋಡಿ. ಸೊ ಇವಾಗ ನಿಮ್ಗೆ ಮನೆಯಲ್ಲಿ ಒಂದರಿಂದ ಮೂರು ಜನ ಇದ್ರೆ ನಿಮಗೆ ಮೂವತ್ತೈದು ಕೆ ಜಿ ಕೊಡ್ತಾ ಇದ್ದಾರೆ. ಎಲ್ಲ ಸೇರಿ ಈ ಒಂದು ಏನು ಪೆಂಡಿಂಗ್ದೆಲ್ಲ ಇದೆಯಲ್ಲ, ಈ ಪೆಂಡಿಂಗ್ ಎಲ್ಲ ಸೇರಿ ನಿಮಗೆ ಟೋಟಲ್ ಆಗಿ ಇಷ್ಟು ರಿಲೀಫ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ ನಿಮಗೆ. ಸೊ ನೀವು ನೆಕ್ಸ್ಟು ನಾಲ್ಕು ಸದಸ್ಯರು ಏನಾದರೂ ಇದ್ರೆ ನಿಮಗೆ ನಲ್ವತ್ತೈದು ಕೆ ಜಿ ಕೊಡ್ತಾ ಇದ್ದಾರೆ. ಐದು ಸದಸ್ಯರು ಇದ್ರೆ ಅರವತ್ತೈದು ಕೆ ಜಿ ಕೊಡ್ತಾರೆ. ಏಳು ಜನ ಇದ್ರೆ ನೂರ ಐದು ಕೆ ಜಿ ಕೊಡ್ತಾ ಇದ್ದಾರೆ. ಎಂಟು ಜನ ಇದ್ರೆ ನೂರ ಇಪ್ಪತ್ತೈದು ಕೆ ಜಿ ಕೊಡ್ತಾರೆ. ಒಂಬತ್ತು ಜನ ಇದ್ರೆ ನೂರ ನಲ್ವತ್ತೈದು ಕೆ ಜಿ ಕೊಡ್ತಾ ಇದ್ದಾರೆ. ಹತ್ತು ಜನ ಇದ್ರೆ ನೂರ ಅರವತ್ತೈದು ಕೆ ಜಿನ ಅಕ್ಕಿನ ಕೊಡ್ತಾ ಇದ್ದಾರೆ. ಇದು ಕೇವಲ ಯಾರಿಗೆ? ಅಂತ್ಯೋದಯ. ನಾನು ಇವಾಗ ಏನು ಓದ್ದೆ ಅಲ್ವಾ, one sixty five K Gs ತನಕ ಅಕ್ಕಿ ಕೊಡೋರು ಇವರು ಅಂತ್ಯೋದಯ ಕಾರ್ಡ್ ಅವ್ರಿಗೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಬಿಟ್ಟು ಸ್ಪ್ಲಿಟ್ ಮಾಡಿ ಅಕ್ಕಿನ ಕೊಡ್ತಾರೆ. ಬಟ್ ಬಿ ಪಿ ಎಲ್ ಅವ್ರಿಗೆ ಎಕ್ಸ್ಟ್ರಾ ಐದು ಕೆ ಜಿ ಅಕ್ಕಿನ ಸರ್ಕಾರದವರು ಕೊಡ್ತಾ ಇರುವಂಥದ್ದು. ಸೊ ಈ ತಿಂಗಳು ನಿಮಗೆ ಟೋಟಲ್ ಆಗಿ ಹದಿನೈದು ಕೆ ಜಿ ಅಕ್ಕಿ ಸಿಗ್ತಾ ಇದೆ B P L ration card ಅವ್ರಿಗೆ. ಅಂತ್ಯೋದಯ ಅವ್ರಿಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನಿಮಗೆ ಲೆಕ್ಕ ಮಾಡಿ ಕೊಡ್ತಾರೆ ಅಕ್ಕಿನ. ಸೊ ಗುಡ್ ನ್ಯೂಸು ನಿಮಗೆ ಒಂದು ಆ್ಯಕ್ಚುಲಿ ರಿಲೀಫ್. ಐದು ಕೆ ಜಿ ಅಕ್ಕಿನೂ ಇಂಪಾರ್ಟೆಂಟೇ ಆಗುತ್ತೆ, ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು, ಊಟಕ್ಕಾಗುತ್ತೆ. ಸೊ ಇದು ಅನ್ನಭಾಗ್ಯದ ಒಂದು ಅಪ್ಡೇಟು. ಸೊ ಇವಾಗ ನೆಕ್ಸ್ಟ್ ರೇಷನ್ ತೊಗೊಳಕ್ಕೆ ಹೋದಾಗ ಡಿಪ ಡಿಪೋಗಳಲ್ಲಿ ಕೇಳಿ ಪಡೀರಿ ಇದನ್ನ. ಸೊ ಇದು ಇವತ್ತಿನ ವಿಶೇಷ. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ, ಯಾಕಂದ್ರೆ ಮಾರ್ಚ್ ತಿಂಗಳಲ್ಲಿ ನಿಮಗೆ ಅಕ್ಕಿ ಎಕ್ಸ್ಟ್ರಾ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.